ಅನುದಿನದ ಪರಲೋಕ ಮನ್ನಾ, ಆಗಸ್ಟ್ ಶೂನ್ಯ ಮೂರು. ದೇಶ ನಿವಾಸಿಗಳನ್ನು ಅನ್ಯಜನರಿಂದ ತಂದ ಹೆಂಡತಿಯರನ್ನು ಬಿಟ್ಟು ಬೇರೆಯಾಗಿರಿ. ಎಜ್ರಾ ಹತ್ತು ಹನ್ನೊಂದು. ಒಬ್ಬರ ಹಿತವಚನದಂತೆ ಲೋಕದಲ್ಲಿರುವ ಕ್ರೈಸ್ತನು ಸಾಗರದಲ್ಲಿರುವ ಹಡಗು ಇದ್ದಂತೆ. ಸಮುದ್ರದ ನೀರು ಹಡಗಿನಲ್ಲಿರದಿದ್ದರೆ ಹಡಗು ಸುರಕ್ಷಿತವಾಗಿರುವುದು. ಕ್ರೈಸ್ತ ಸಮುದಾಯದಲ್ಲಿರುವ ಅನೇಕ ತೊಡಕುಗಳಲ್ಲಿ ಒಂದು ತೊಡಕು ಯಾವುದೆಂದರೆ ಅನ್ಯದೇಶಸ್ಥರನ್ನು ಆಗಂತಕರನ್ನು ಸೇರಿಸಿ ಅವರನ್ನು ಕ್ರೈಸ್ತರೆಂಬುದಾಗಿ ಪರಿಗಣಿಸಿರುವುದು. ಇದು ಕ್ರೈಸ್ತರನ್ನ ಘಾಸಿಪಡಿಸಿ ಅವರ ದರ್ಜೆಯನ್ನ ಕೆಳಕ್ಕಿಳಿಸುವುದಲ್ಲದೆ ಸರಾಸರಿ ಪ್ರಮಾಣವನ್ನು ಪರಿಗಣಿಸದೆ ಅಪರಿಚಿತರನ್ನು ಹಾನಿಗೊಳಿಸುವುದು. ಅಂದರೆ ಈ ಅಪರಿಚಿತರು ಹೃದಯ ಪರಿವರ್ತನೆಯಾಗದೆ ನಾವು ಸುರಕ್ಷಿತವಾಗಿದ್ದೇವೆ ಎಂಬುದಾಗಿ ನಂಬಿ ತಾವು ಜನರ ಮುಂದೆ ಮರ್ಯಾದಸ್ಥರಾಗಿ ಕಾಣಿಸಿಕೊಂಡು ಆಗಾಗ ಸಾಮೂಹಿಕ ಪ್ರಾರ್ಥನೆಯಲ್ಲಿ ನಿರತರಾಗುವರು. ರಿಪ್ರಿಂಟ್ ಎರಡು ಸಾವಿರ ಐನೂರ ಹನ್ನೆರಡು.
ಎಲ್ರಿಗೂ ನಮಸ್ಕಾರ. ಈ ಡೀಪ್ ಡೈವ್ಗೆ ಸ್ವಾಗತ.
ನಮಸ್ಕಾರ.
ಇವತ್ ನಾವು ಡೈಲಿ ಹೆವೆನ್ಲಿ ಮನ್ನಾದ ಆಗಸ್ಟ್ ಮೂರರ ಒಂದು ಆಲೋಚನೆಯನ್ನ ಸ್ವಲ್ಪ ಆಳವಾಗಿ ನೋಡೋಣ ಅಂತಿದ್ದೀವಿ.
ಹೌದು, ಇದು ಎಜ್ರಾ ಪುಸ್ತಕದ ಒಂದು ವಚನವನ್ನ ಆಧರಿಸಿದೆ.
ಹೌದು, ಎಜ್ರಾ ಹತ್ತನೇ ಅಧ್ಯಾಯ ಹನ್ನೊಂದನೇ ವಚನ, ನಾಡಿನ ಜನರಿಂದ ನಿಮ್ಮನ್ನು ಪ್ರತ್ಯೇಕಿಸಿಕೊಳ್ಳಿರಿ ಅನ್ನೋ ಮಾತು.
ಹ್ಮ್
ಈ ಮೂಲದ ಪ್ರಕಾರ ಈ ಆಲೋಚನೆ ಸ್ವಲ್ಪ ಹಳೆಯದು, ಅಂದ್ರೆ reprint two thousand one twelve ಇಂದ ಬಂದಿದೆ ಅಂತನೂ ಉಲ್ಲೇಖ ಇದೆ.
ಹೌದು, ಅಂದ್ರೆ ಇದು ಬಹಳ ಕಾಲದಿಂದ ಚರ್ಚೆಯಲ್ಲಿರುವ ಒಂದು ವಿಷಯ ಅಂತ ಆಯ್ತು.
ಖಂಡಿತ. ಇದರ ಮುಖ್ಯ ಉದ್ದೇಶ ಈ ಪ್ರತ್ಯೇಕತೆಯ ದೃಷ್ಟಿಕೋನವನ್ನು ಅರ್ಥ ಮಾಡಿಕೊಳ್ಳೋದು.
ಸರಿ, ಇಲ್ಲಿ ಆಸಕ್ತಿದಾಯಕ ವಿಷಯ ಏನಂದ್ರೆ ಆ ಕಾಲದ ಮಾತನ್ನ ಇವತ್ತಿನ ಆಧ್ಯಾತ್ಮಿಕ ಜೀವನಕ್ಕೆ ಅನ್ವಯ ಮಾಡೋ ಪ್ರಯತ್ನ.
ಹೌದು, ಅದು ಹೇಗ್ ಸಾಧ್ಯ ಅಂತ ನೋಡೋಣ.
ಇಲ್ಲಿ ನಾಡಿನ ಜನರು ಅಂದ್ರೆ ಯಾರು? ಈ ಮೂಲದ ಪ್ರಕಾರ ಬಹುಶಃ ವಿಶ್ವಾಸ ಇಲ್ಲದವರು ಅಥವಾ ನಿರ್ದಿಷ್ಟ ಕ್ರೈಸ್ತ ಸಮುದಾಯದ ಹೊರಗಿನವರು ಅಂತ ಅರ್ಥ ಮಾಡ್ಕೋಬೇಕು.
ಸರಿ ಸರಿ. ಹಾಗೆಂದ್ರೆ ಈ ಪ್ರತ್ಯೇಕತೆಯನ್ನು ವಿವರಿಸೋಕೆ ಒಂದು ಒಳ್ಳೆ ಹೋಲಿಕೆ ಬಳಸಿದಾರಲ್ವ ಅದರಲ್ಲಿ?
ಹೌದು ಹೌದು, ಆ ಹಡಗಿನ ಹೋಲಿಕೆ.
ಆ ಒಬ್ಬ ಕ್ರೈಸ್ತನು ಜಗತ್ತಿನಲ್ಲಿರುವುದು ಸಾಗರದಲ್ಲಿರುವ ಹಡಗಿನಂತೆ. ಸಾಗರವು ಹಡಗಿನೊಳಗೆ ಇಲ್ಲದಿರುವವರೆಗೆ ಹಡಗು ಸಾಗರದಲ್ಲಿ ಸುರಕ್ಷಿತವಾಗಿರುತ್ತದೆ ಅಂತ.
ಹೋ
ಇದು ಕೇಳೋಕೆ ಸರಳವಾಗಿದ್ರು ಇದರ ಅರ್ಥ ಏನು ಅಂತ ಸ್ವಲ್ಪ ವಿವರಿಸ್ತೀರಾ?
ಖಂಡಿತ. ಇದು ಅಂದ್ರೆ ಒಂದು ಎಚ್ಚರಿಕೆ ಅಂತಾನೆ ಹೇಳ್ಬಹುದು.
ಹ್ಮ್
ಕ್ರೈಸ್ತರು ಜಗತ್ತಿನಲ್ಲಿ ಬದುಕಬೇಕು, ಸಮಾಜದಲ್ಲಿರ್ಬೇಕು.
ಹ್ಮ್
ಆದ್ರೆ ಜಗತ್ತಿನ ಪ್ರಭಾವಗಳು, ಅದರ ಮೌಲ್ಯಗಳು, ಅದರ ರೀತಿನೀತಿಗಳಿದೆಯಲ್ಲ, ಅದನ್ನ ಸಾಗರ ಅಂತ ಅನ್ಕೊಂಡ್ರೆ ಆ ಸಾಗರ ನಮ್ಮ ಆಧ್ಯಾತ್ಮಿಕ ಜೀವನ ಅನ್ನೋ ಹಡಗಿನೊಳಗೆ ಬರಬಾರ್ದು.
ಸರಿ, ಹಾಗೆ.
ಸಮಸ್ಯೆ ಇರೋದು ಜಗತ್ತಿನಲ್ಲಿ ಇರೋದ್ರಲ್ಲಲ್ಲ, ಬದಲಿಗೆ ಆ ಜಗತ್ತು ನಮ್ಮೊಳಗೆ ಬರೋದ್ರಲ್ಲಿ. ಅಂದ್ರೆ ಒಂದು ಸ್ಪಷ್ಟವಾದ ಗಡಿ ಬೇಕು ಅಂತ.
ಅಂದ್ರೆ ನಮ್ಮ ನಂಬಿಕೆಗಳನ್ನ, ನಮ್ಮ ಮೌಲ್ಯಗಳನ್ನ ಕಾಪಾಡಿಕೊಳ್ಳಬೇಕು, ಹೊರಗಿನ ಪ್ರಭಾವಗಳಿಗೆ ಒಳಗಾಗಬಾರದು ಅನ್ನೋದು ಇದರ ಮುಖ್ಯ ಹೂರಣ.
ನಿಖರವಾಗಿ ಆಧ್ಯಾತ್ಮಿಕ ಶುದ್ಧತೆಯನ್ನ ಕಾಪಾಡ್ಕೊಳ್ಬೇಕು ಅನ್ನೋದು.
ಆದರೆ ಇಲ್ಲೇ ಒಂದು ಸ್ವಲ್ಪ ಕಠಿಣವಾದ ಮಾತು ಬರುತ್ತಲ್ವಾ?
ಹೌದು.
ಮೂಲದಲ್ಲಿ ಒಂದು ಕಳವಳ ವ್ಯಕ್ತಪಡಿಸಿದ್ದಾರೆ. ಇಂದಿನ ಕ್ರೈಸ್ತ ಧರ್ಮದ ಒಂದು ದೊಡ್ಡ ಕಷ್ಟವೆಂದರೆ ಅದು ಅಪರಿಚಿತರನ್ನು, ನಾಡಿನ ಜನರನ್ನು ಒಳಗೆ ಸೇರಿಸಿಕೊಂಡು ಅವರನ್ನು ಕ್ರೈಸ್ತರೆಂದು ಗುರುತಿಸಿದೆ ಅಂತ.
ಹೌದು, ಇದು ಮೂಲದ ಒಂದು ಮುಖ್ಯವಾದ ವಾದ. ಅಂದ್ರೆ ಆ ಗಡಿಗಳು ಸ್ವಲ್ಪ ತೆಳುವಾಗಿವೆ ಅಂತ ಅವರಿಗೆ ಅನಿಸಿದೆ.
ಇದರ ಪರಿಣಾಮಗಳೇನು ಅಂತ ಹೇಳುತ್ತೆ ಮೂಲ?
ಎರಡು ಮುಖ್ಯವಾದ ಹಾನಿಗಳನ್ನ ಗುರುತಿಸುತ್ತೆ ಇದು.
ಹ್ಮ್
ಮೊದಲನೇದಾಗಿ, ಹೀಗೆ ಎಲ್ಲರನ್ನೂ ಸುಲಭವಾಗಿ ಸೇರಿಸಿಕೊಂಡಾಗ ಒಟ್ಟಾರೆ ಗುಂಪಿನ ನೈತಿಕ ಮತ್ತು ಆಧ್ಯಾತ್ಮಿಕ ಮಟ್ಟ ಇದೆಯಲ್ಲ, ಅದು ಕೆಳಗೆ ಬರುತ್ತೆ.
ಯಾಕೆ ಹಾಗೆ?
ಯಾಕಂದ್ರೆ ಆಗ ಸರಾಸರಿಯೇ ಪ್ರಮಾಣ ಆಗ್ಬಿಡುತ್ತೆ. ಅಂದ್ರೆ ಉನ್ನತವಾದದ್ದಕ್ಕೆ ಪ್ರಯತ್ನಿಸೋ ಬದಲು ಎಲ್ಲರಿಗೂ ಒಪ್ಪಿಗೆಯಾಗೋ ಒಂದು ಸಾಮಾನ್ಯ ಮಟ್ಟಕ್ಕೆ ಇಳಿದು ಬಿಡ್ತಾರೆ ಅಂತ.
ಓಹೋ, ಇದು ಒಂಥರ ಡೈಲ್ಯೂಟೆಡ್ ಆಗುತ್ತೆ ಅನ್ನೋ ಹಾಗೆ.
ಹೌದು ಹೌದು, ಆ ಇಂಟೆನ್ಸಿಟಿ ಕಡಿಮೆ ಆಗುತ್ತೆ.
ಸರಿ, ಇನ್ನು ಎರಡನೇ ಹಾನಿ?
ಎರಡನೇ ಹಾನಿ, ಅದು ಅಪರಿಚಿತರು ಅಂತ ಯಾರನ್ನ ಕರೀತಾರೋ, ಅಂದ್ರೆ ಯಾರು ನಿಜವಾದ ಆಂತರಿಕ ಬದಲಾವಣೆ ಹೊಂದಿಲ್ವೋ ಅವರಿಗೆ ಒಂದು ತಪ್ಪು ಭದ್ರತೆಯ ಭಾವನೆ ಕೊಡುತ್ತೆ ಅಂತ.
ತಪ್ಪು ಭದ್ರತೆ ಅಂದ್ರೆ?
ಅಂದ್ರೆ ಅವರು ಕೇವಲ ಚರ್ಚ್ಗೆ ಹೋಗೋದ್ರಿಂದ ಅಥವಾ ಸಮಾಜದಲ್ಲಿ ನೋಡೋಕೆ ಸಭ್ಯರಾಗಿರೋದ್ರಿಂದ ತಾವೂ ಸುರಕ್ಷಿತ, ತಮಗೇನೂ ಆಗಲ್ಲ, ತಮ್ಮಲ್ಲಿ ಬದಲಾಗಬೇಕಾದದ್ದೇನೂ ಇಲ್ಲ ಅಂತ ಅನ್ಕೋಬಹುದು.
ಓ
ಇದು ನಿಜವಾದ ಆಧ್ಯಾತ್ಮಿಕ ಬೆಳವಣಿಗೆಗೆ ಅಥವಾ ಮತಾಂತರಕ್ಕೆ ಅಡ್ಡಿಯಾಗಬಹುದು ಅಂತ ಮೂಲದ ವಾದ.
ಹ್ಮ್ ಹಾಗಿದ್ರೆ ಒಟ್ಟಾರೆಯಾಗಿ ನೋಡಿದ್ರೆ ಈ ಮೂಲದ ಎಚ್ಚರಿಕೆ ಏನಂದ್ರೆ, ಒಂದು ಕಡೆ ಸಮುದಾಯದ ಒಳಗಿನವರ ನೈತಿಕತೆ ದುರ್ಬಲ ಆಗುತ್ತೆ.
ಹೌದು,
ಇನ್ನೊಂದು ಕಡೆ ಹೊರಗಿನಿಂದ ಬಂದವರಿಗೆ ಅಥವಾ ಪೂರ್ಣವಾಗಿ ಬದ್ಧರಲ್ಲದವರಿಗೆ ತಪ್ಪು ಕಲ್ಪನೆ ಮೂಡುತ್ತೆ.
ಕರೆಕ್ಟ್. ಎರಡು ಕಡೆಗೆ ಹಾನಿ ಇದೆ ಅಂತ ಇದರ ವಿಶ್ಲೇಷಣೆ.
ಸರಿ, ಬಹಳ ಸ್ಪಷ್ಟವಾಯಿತು.
ಹಾಗಾಗಿ ಈ ನಿರ್ದಿಷ್ಟ ಮೂಲದಿಂದ ನಾವು ಕಲಿಯೋದೇನಂದ್ರೆ, ಇದು ಕ್ರೈಸ್ತರು ತಮ್ಮದೇ ಆದ ಒಂದು ಸ್ಪಷ್ಟವಾದ ವಿಶಿಷ್ಟವಾದ ಆಧ್ಯಾತ್ಮಿಕ ಗುರುತನ್ನ ಕಾಪಾಡ್ಕೊಳ್ಬೇಕು ಅಂತ ಒತ್ತಿ ಹೇಳುತ್ತೆ.
ಹೌದು.
ಆ ನಾಡಿನ ಜನರೊಂದಿಗೆ ಅಥವಾ ಜಗತ್ತಿನ ಪ್ರಭಾವಗಳೊಂದಿಗೆ ಬೆರೆತು ಆ ಗಡಿಗಳನ್ನ ಅಳಿಸಿ ಹಾಕೋದ್ರಿಂದ ಅಪಾಯವಿದೆ ಅಂತ ಎಚ್ಚರಿಸುತ್ತೆ.
ಈ ಮೂಲದ ದೃಷ್ಟಿಕೋನದಲ್ಲಿ ಈ ರೀತಿ ಬೆರೆತು ಹೋಗುವುದು ಎರಡೂ ಗುಂಪುಗಳಿಗೂ ಒಳ್ಳೇದಲ್ಲ.
ಹೌದು, ಅವರ ಪ್ರಕಾರ ಇದು ಎರಡೂ ಕಡೆಯವರಿಗೂ ನಕಾರಾತ್ಮಕ ಪರಿಣಾಮಗಳನ್ನೇ ತರುತ್ತೆ.
ಬಹಳ ಆಳವಾದ ವಿಶ್ಲೇಷಣೆ ಇದು.
ಈ ಡೀಪ್ ಡೈವ್ ಮುಗಿಸೋ ಮೊದಲು ಕೇಳುಗರಿಗೆ ಒಂದು ಪ್ರಶ್ನೆ ಮೂಡುತ್ತಲ್ವಾ?
ಖಂಡಿತ.
ಈ ಮೂಲ ಹೇಳೋ ಹಾಗೆ ಆಧ್ಯಾತ್ಮಿಕವಾಗಿ ಪ್ರತ್ಯೇಕವಾಗಿರೋದು ಮುಖ್ಯ ಅನ್ನೋದಾದ್ರೆ, ಅದೇ ಸಮಯದಲ್ಲಿ ನಾವು ಸಮಾಜದಲ್ಲಿ ಸಕಾರಾತ್ಮಕವಾಗಿ ಹೇಗೆ ಭಾಗವಹಿಸಬಹುದು?
ಹ್ಮ್ ಅದು ಬಹಳ ಮುಖ್ಯವಾದ ಪ್ರಶ್ನೆ.
ಎಲ್ಲರನ್ನೂ ಒಳಗೊಳ್ಳೋದು ಹೇಗೆ? ಈ ಪ್ರತ್ಯೇಕತೆ ಮತ್ತು ಒಳಗೊಳ್ಳುವಿಕೆ, ಇದರ ನಡುವೆ ಆ ಸರಿಯಾದ ಸಮತೋಲನವನ್ನ ಹೇಗೆ ಕಂಡುಕೊಳ್ಳೋದು? ಆ ಗೆರೆ ಎಲ್ಲಿ ಎಳೆಯಬೇಕು?
ಹೌದು, ಇದು ಬಹುಶಃ ಪ್ರತಿಯೊಬ್ಬರೂ ತಮ್ಮ ಸನ್ನಿವೇಶದಲ್ಲಿ ಆಲೋಚಿಸಬೇಕಾದ ವಿಷಯ.
ಖಂಡಿತ. ಇದರ ಬಗ್ಗೆ ಯೋಚಿಸ್ತಾ ಮುಂದಿನ ಡೀಪ್ ಡೈವ್ನಲ್ಲಿ ಮತ್ತೆ ಭೇಟಿಯಾಗೋಣ.
ಖಂಡಿತವಾಗಿಯೂ.